ಹಾಯ್ ದೋಸ್ತ. ಏ ದೋಸ್ತ, ಇವತ್ತು ಫುಲ್ ಖುಷಿಯಾಗಿ ನಾವು ದೋಸ್ತ.
ಯಾಕೆ ದೋಸ್ತ್ ಭಾಳ ಖುಷಿ
ಏ ಕಾಲೇಜ್ಗೆ ಫಸ್ಟ್ ಬಂದಿನ ದೋಸ್ತ, ಫಸ್ಟ್ ರ್ಯಾಂಕ್ ಆಗೈತೆ ನಂದು ರಿಸಲ್ಟ್.
ದೋಸ್ತ್? ಕರೆ ಹೇಳದೆ
ಖರೆ ಹೋ ದೋಸ್ತ, ಕಾಲೇಜ್ಗೆ ಫಸ್ಟ್ ಬಂದೆ.
ನಮ್ಮ ವಿಷಯ ಹೋಗೈತಪ್ಪ. ಆಯ್ತಪ್ಪ, ನೀ ಪಾಸ್ ಆದ್ರೆ ಚಲೋ ಆಯ್ತು, ನಾವು ದೊಡ್ಡ ಫೇಲ್ ಆಗ್ಯಾವ.
ಏ ಹಂಗೇನಿಲ್ಲ ದೋಸ್ತ, ನೀನು ಕಟ್ಟಿ ಬರೀ ಮತ್ತೆ ತಕೋ, ಪಾಸ್ ಆಗ್ತಿ. ಸ್ವಲ್ಪ ಟೈಮ್ ಆಗೈತಿ, ಮನೆಗೆ ಹೋಗಿ ನಾನು ಮನೆಗೆ ಹೋಗಿ ದೇವ್ರ ಕಾಲ್ ಬಿದ್ದು ಅಣ್ಣಗೆ ಫಸ್ಟ್ ಸುದ್ದಿ ಹೇಳ್ತೀನಿ, ಅವ ಭಾಳ ಖುಷಿ ಆಗ್ಬಿಡ್ತಾನೆ.
ತಂಗಿ ಬಾರ್ವಾ, ಜಲ್ದಿ ಲೇಟ್ ಆಕೈತಿ.
ಸಾರಿ
ಹೋಗಿ ಹೋಗ್ಬಿಡು.
ಹಂಗ ಆಯ್ತು ದೋಸ್ತ, ನಾನು ನಡೀತೀನಿ.
ಎಷ್ಟು ಲೇಟು ಆ ತಂಗಿ? ಕರ್ದ ಕರೆ ಆತನ.
ಅಣ್ಣ, ಕಾಲೇಜ್ದಾಗ ಇವತ್ತು ರಿಸಲ್ಟ್ ಇತ್ತ, ಅದಕ್ಕೆ ಭಾಳ ರಶ್ ಇತ್ತ. ಫ್ರೆಂಡ್ಸ್ ಕೂಡ ಮಾತಾಡ್ಕೋತ ಕುಂತಿ, ಅದಕ್ಕೆ ಲೇಟ್ ಆಯ್ತಣ್ಣ.
ಹೌದಾ ತಂಗಿ, ನಿಂದ ಎಷ್ಟಾಯ್ತು ರಿಸಲ್ಟ್?
ನನ್ ತೊಂಬತ್ತೆಂಟಣ್ಣ.
ಹೌದಾ, ಹಂಗಂದ್ರೆ ಕಾಲೇಜ್ಗೆ ಫಸ್ಟ್ ರ್ಯಾಂಕ್ ಇರಬೇಕು.
ಇಲ್ಲ ಅಣ್ಣ, ನಾನು ಸೆಕೆಂಡ್ ರ್ಯಾಂಕ್ ಬನ್ನಿ. ಅದು ಯಾರೋ ಫಸ್ಟ್ ರ್ಯಾಂಕ್ ಬಂದಿದ್ದವ ಯಾವ ಹುಡುಗ, ಅವ್ನ ಹಿಂದೆ ಹಾಕ್ಬೇಕಂದೆ ನಾನು ಹಿಂದಿದ್ದೆ.
ಓಹೋ, ಇರ್ಲೇ ಬಿಡು, ಬಾ ಹೋಗುನು, ಮೊದ್ಲ ಲೇಟ್ ಆಗೈತಿ.
ನಡಿ ಅಣ್ಣ, ಹೋಗೋಣ.
ಅಪ್ಪು ಏನು ಬಿಸಿಲು ಓ ಮಾರ, ಎಂಥ ಬಿಸಿಲಾಗ ಹಚ್ಚಾರ ನೋಡಿ ದಗದ. ನಾವು ಬಿಸಿಲಾಗ ಹಚ್ಚಿ ಕುಂಡ್ರಸ್ತಾರ ನಮ್ಗೆ. ಬಿಸಿಲಾಗ ಗೌಡಿಗೆ ಹಚ್ಚಿದ್ರೆ ಗೊತ್ತಾಕಿತ್ತು. ರೊಕ್ಕದವನ ಮಾಡ್ತಾರಪ್ಪ, ಸುಮ್ಮ ಮಾಡ್ಬೇಕಲ್ಲ.
ರಮ್ಯಾ,
ಬರ್ರಿ ಗೌಡ್ರ.
ಏನ್ ಗುನು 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 ಅಲ್ಲತ್ತೀವೋ ಕೆಲಸ ಮಾಡೋದ್ ಬಿಟ್ಟ?
ಏ ಮಾಡತ್ತೀನಿ ರೀ ಗೌಡ, ಮುಂಜಾನೆ ಮಾಡತ್ತೀನಿ ರೀ. ಸ್ವಲ್ಪ ಬಿಸಿಲು ಒಂದು
ಏನ್ ಮುಂಜಾಡದ್ ಮಾಡ್ತಿ? ಹತ್ತು ಗಿಡ ಆಗಿಲ್ಲ.
ಇಲ್ರಿ ಗೌಡ್ರ, ಸ್ವಲ್ಪ ಬಿಸಿಲು ಒಂದು ಐತಲ್ರಿ, ಸ್ವಲ್ಪ ಬಿಸಿಲಾಗ ಸ್ವಲ್ಪ ಕೂತಿದ್ದೆ ರೀ, ಸ್ವಲ್ಪ ಆರಾಮ್ನು ಇಲ್ಲಾರ್ದಂಗೆ ಆಗ್ಯದ್ರಿ ಅದಕ್ಕೆ.
ಏ ನೀ ಆರಾಮಿಲ್ಲ ಅಂದ್ರ ಕಮ್ಮಂಗ್ ಮನ್ಯಾಗಿರು. ನಿಮ್ ತಮ್ಮನ್ ಕಳ್ಸ, ನಾ ಹೇಳದ್ ಕೆಲ್ಸಕ್ಕ.
ತಮ್ಮಗ್ರಿ ಅಲ್ಲಿ ಕೆಲಸ ಅದೇನ್ರಿ ಅವನಿಗೆ.
<laughs> ಸಾಲಿ ಕಲಿಸ್ತೀಯ ನಿಮ್ ತಮ್ಮಗ?
ಸಾಲಿ ಕಳಿಸಿ ಏನ್ ಮಾಡವ? ಸುಮ್ಮ ನಿನ್ ಜೋಳ ನಮ್ ಹೊಲಕ್ ಕರ್ಕೊಂಡ್ ಬಾ, ಒಂದ್ ನಾಲ್ಕು ರೂಪಾಯಿ ಕೊಡ್ತನು, ಸುಮ್ ಇರಾಕತ್ರಿ ಮನ್ಯಾಗ ಚಂದ. ಸಾಲಿ ಕಲಿಸ್ತಾನ ಸಾಲಿ.
ನನ್ನ ತಮ್ಮ ಸಾಲಾಗು ಶಾನಿ ಅದನ್ರಿ, ನೌಕರಿ ಹಿಡಿಸಿ ದೊಡ್ಡ ಸಹಾಯ ಮಾಡ್ಬೇಕಂತ ಮಾಡೀನ್ರಿ. ನೀವಿದ್ರ ಹೊಲ್ದಾಗ ಮಾಡತ್ ಹೇಳ್ತೀರಿ, ಹೆಂಗೈತ್ರಿ ಗೌಡ್ರ?
ಸಲಾಗ ದುಡ್ಡು ದುಡ್ದು ಸತ್ ಹೊಕ್ಕಿ ನೋಡ, ಅವಂಗ ಮನ್ಯಾಗ ಕುಂಡ್ರಿಸಿ ಕೂಳ್ ಹಾಕ್ತೇನ ಹೇಳಿದ ತಿಳ್ಕೊ. ಈಗಿನ ಕಾಲದಾಗ ಯಾರು ನೌಕರಿ ಹಿಡಿದ್ ತಂದೆ ತಾಯಿನ ಅಣ್ಣ ತಮ್ಮರನ್ನ ಚಲೋ ಇಟ್ಟಾರ, ಎಲ್ಲಾರು ಅಲ್ಲೇ ಹೋಗಿ ಇರ್ತಾರ ಶಿಸ್ತು ಗೌರ್ಮೆಂಟ್ ಪಗಾರದಾಗ. ನಾ ಹೇಳಿದ್ ಕೇಳಿದ್ರ ನೀನು ಉದ್ಧಾರ ಆಕ್ಕಿ, ನಿಮ್ಮ ತಮ್ಮನ ಉದ್ಧಾರ ಆಕ್ಕನ.
ಗೌಡ್ರ, ತೋಳಾಗ ತಾಕತ್ ಐತ್ರಿ, ತಮ್ಮನ ಮೇಲೆ ವಿಶ್ವಾಸ ಐತ್ರಿ. ನೀವೆಲ್ಲ ಏನು ಹೇಳಕ್ ಹೋಗ್ಬೇಡ್ರಿ, ನಾ ರಗಡ ದೊಡ್ಡದ್ ಸಾಕ್ತ್ರಿ ಅವನಿಗೆ, ನಮ್ಮ ಅಷ್ಟೇ ಪಗಾರ ಕೊಟ್ಬಿಡ್ರಿ ಸಾಕು.
ರಮ್ಯಾ, ನಾ ಹೇಳಟ್ ಹೇಳಿನ, ಇನ್ನ ನಿನಗೆ ಬಿಟ್ಟಿದ. ಇದ ಒಂದ್ ಸಾಲ ದಂಡಿಗೆ ಹಚ್ಚಿ ಹೋಗಿ ನೀನು ಕೆಲಸ ಬಿಟ್ಟು.
ಆಯ್ತಲ್ರಿ ಗೌಡ್ರ.
ಹಾ.
ಏನು ತಂಗಿ, ಏನ್ ಮಾಡಾತಿ?
ಅಣ್ಣ ಓದಾತೀನಿ.
ಓದಾತಿ?
ಹಾಂ ಅಣ್ಣ.
ಹ್ಞೂ ಹ್ಞೂ ಸ್ವಲ್ಪ ನಿನ್ನ ಜೊತೆ ಮಾತಾಡ್ಬೇಕಾಗಿತ್ತು.
ಹಾಂ ಹೌದಲ್ಲ, ಮಾತಾಡ್ಬಾರಣ್ಣ. ಹೇಳಣ್ಣ.
ಏನಿಲ್ಲ ತಂಗಿ, ನಿಂದು ಸೆಕೆಂಡ್ ಪಿ ಯು ಸಿ ಅಂತೂ ಮುಗೀತು, ಪರ್ಸೆಂಟೇಜು ಚಲೋ ಮಾಡಿ.
ಹ್ಞೂ ಮಾಡಿನಣ್ಣ, ಅದಕ್ಕೇನೀಗ?
ಏನಿಲ್ಲವಿ, ಅದ ನಾಳೆಗೆ ನಿನ್ನ ಸ್ವಾದ್ರ ಮಾವಾಗ ಹೇಳ್ರೆ ಕೆದೋಗ ನೋಡಾಕ್ ಬರ್ತಿದ್ದ, ಅವನು ನಿನ್ನ ಮೇಲೆ ತಪಾ ತಕೊಂಡ್ ಕುಂತಾನ.
ಯಾಕಣ್ಣ ಈಗ ಯಾಕೆ ಅವನ ಹೆಸರು?
ಏನಿಲ್ಲ ತಂಗಿ, ನಿಂದು ಮದುವೆ ಮಾಡ್ಕೊಳ್ಳೋ ವಯಸ್ಸೈತಿ, ಸುಮ್ ನಾನು ಮದುವೆ ಮಾಡಿಬಿಟ್ನಿ ಅಂದ್ರೆ ನನ್ನ ಮ್ಯಾಗಿಂದು ಸ್ವಲ್ಪ ಬಾರ್ ಕಡಿಮೆ ಆದಂಗೆ ಆಕೈತಿ ತಂಗಿ.
ಅಣ್ಣ ನಿಂಗೆ ಎಷ್ಟು ಸರಿ ಹೇಳಿ ಓದಾತೀನಿ ಅಂದ್ರೆ ಮದ್ವಿ ಮಾಡಕ ನಿಂತೇನ? ನಾ ಇನ್ನೂ ಜಾಬ್ ಅದು ಹಿಡಿಬೇಕಲ್ಲ. ಎಷ್ಟು ಕಷ್ಟಪಟ್ಟ ಕಾಲೇಜಾಗ ಸೆಕೆಂಡ್ ರ್ಯಾಂಕ್ ಬಂದಿನಿ ನಾನು.
ಕರೆ ಐತಿ ತಂಗಿ, ನೀ ಕಾಲೇಜ್ಗೆ ಸೆಕೆಂಡ್ ರ್ಯಾಂಕ್ ಬಂದಿದ್ದ ನನಗೂ ಖುಷಿ ಐತಿ. ಕರೆ ಹೆಣ್ಣು ಹುಟ್ಟಿದ ಮನಿ ಹುಣ್ಣು ಹುಟ್ಟದಂಗ ಅಂತ ಹೇಳ್ತಾರ ತಂಗಿ. ನಿಂದಟ ಮದುವೆ ಆಗ್ಬಿಟ್ರೆ ಚಲೋ ಆಕೈತಿ ನೋಡು.
ನಾನು ಎಷ್ಟೆಲ್ಲ ಕನ್ಸು ಕೊಟ್ಕೊಂಡಿನಿ, ಅದಕ್ಕೆಲ್ಲ ಕಲ್ ಹಾಕ್ಬೇಡಣ್ಣ.
ಇಲ್ಲ ತಂಗಿ, ನಮಗೇನ ಓದ್ಲಾಕ ಬರಿಲಾಕ ಬಂದ್ರ ಸಾಕು, ಓದು ಪೂರ್ತಿ ಅಟ ಕಲ್ತಿ ಸಾಕು. ಅಂಕಿತ, ನನ್ನ ಮಾತು ಕೇಳ, ಹೊರಗಿನ ಜನ ಸರಿ ಇಲ್ಲ, ಕಾಲೇಜ ಬಿಟ್ಬಿಡು.
ಊರ್ ಚಿಂತೆ ಇಲ್ಲದಕ್ ನೀ ಎದಕ್ ಮಾಡತ್ತಿ ಅಣ್ಣ? ಅಡ್ಗಿ ಮಾಡೀನಿ, ಊಟ ಮಾಡಿ ಮಲ್ಕೋ.
ಆಯ್ತು ಆಯ್ತು ಅಳ್ವ, ನಿನ್ನ ಇಷ್ಟ ಆದಂಗ್ರೆ ಆಗ್ಲಿ, ಓದಿ ಚಲೋ ತಂಗಿ ನೌಕರಿ ರೀ ಹಿಡಿ.
ತಂದು ದೊಡ್ಡ ದೊಡ್ಡ ಸಾಕಾಯ್ತು ಸರಿಪ್ಪ, ನೆಳ ಸಿಕ್ಕರೆ ಸಾಕಾಯ್ತು, ಆರಾಮ್ ಅನ್ಕೊಂಡ್ರು.
ನಾ ಫಸ್ಟ್ ಬಂದೆ ಸುದ್ದಿ ಅಣ್ಣ ಫಸ್ಟ್ ಹೇಳಿದ್ರೆ ಸಾಕು. ಹೊಲಕ್ಕೆ ಹೋಗಿದ್ದ ಅಣ್ಣ ಗೌಡ್ರಲ್ಲಿ ಬಂದಾನೋ ಏನು ಮಾಡ್ಯಾನೋ ನೋಡಮ್ ತಡಿ, ಮನೆಗೆ ಹೋಗಿ ನೋಡಮ್. ಅಣ್ಣ ಬಂದಾನಲ್ಲ. ಅಣ್ಣ ಅಣ್ಣ
ಮಾರೋ.
ಅಣ್ಣ, ನಾ ಇವತ್ತ ಕಾಲೇಜ್ಗೆ ಫಸ್ಟ್ ಬಂದೆ ಅಣ್ಣ.
ಹಾ, ಕಾಲೇಜ್ಗೆ ಫಸ್ಟ್ ಹೇಳತ್ತಿ?
ಖರೆ ಅಣ್ಣ, ಇಡೀ ಕಾಲೇಜ್ಗೆ ಫಸ್ಟ್ ಬಂದಣ್ಣ.
ಹಾ, ಎಂತ ಸುದ್ದಿ ತಂದೆವು. ಇಷ್ಟು ದಿನ ಕಷ್ಟಪಟ್ಟು ಕಲಿಸೋದಕ್ಕೂ ಸಾರ್ಥಕ ಆಯ್ತು.
ನಾ ಕಾಲೇಜ್ಗೆ ಫಸ್ಟ್ ಬರ್ಲಾಕ ನೀನೇ ಕಾರಣಣ್ಣ. ನೀಟ್ ಕಷ್ಟಪಟ್ಟಿದ್ದ ಕಾರಣ ನಾನು ಅಷ್ಟು ಕಷ್ಟಪಟ್ಟು ಓದಿ ಮುಂದೆ ಬಂದಿನಣ್ಣ.
ಇಲ್ತಮ್ಮ, ಈಗ ಮುಂದೆ ಏನು ಮಾಡಕತ್ ಮಾಡಿ?
ಮುಂದೂ ಅಲ್ಲೇ ಹಚ್ಬೇಕಲ್ಲತ್ತೀನಣ್ಣ.
ಹೌದಾ?
ಅಣ್ಣ.
ಆಯ್ತು, ಒಳ್ಳೇದಿದ್ರ ಹಚ್ಚ.
ಅದೇ ಅಣ್ಣ.
ಅದೇ ಏನು ಮತ್ತೆ ಹೇಳಲ್ಲ, ಏನಾಯ್ತು?
ಸಾಲಿ ಫೀನೇ ಐವತ್ತು ಸಾವಿರ ರೂಪಾಯಿ ಐತಣ್ಣ. ಅದಕ್ಕಣ್ಣ ಮುಂದೆ ಓದೋದು ಬ್ಯಾಡಣ್ಣ, ಸುಮ್ಮನೆ ನಾನು ನಿನ್ನ ಕೂಡನೇ ಕೆಲ್ಸಕ್ಕೆ ಬರ್ತೀನಣ್ಣ.
ಏನು ಉಸಿರುಗತ್ಲೆ ಮಾತಾಡ್ತೇವ? ಐವತ್ತು ಸಾವಿರ ರೂಪಾಯಿ ಕಾಲಾಗ ಸಾಲಿ ಬಿಡ್ತಿ? ಹಾ, ಎಲ್ಲ ದುಡ್ದು ಸಾಲಿ ಕಲಿಸ್ತೀನಿ, ನೀ ಸುಮ್ ಸಾಲಿ ಹೋಗ್ನಿ ಅಷ್ಟೇ. ನಿನಗೆ ಎಷ್ಟು ಐವತ್ತು ಬೇಕಲ್ಲ, ನಾ ಸಂಜೆ ಗೌಡ್ರ ತಲೆ ಕೇಳ್ತೀನಿ, ಒಂದು ಐತಿ.
ಇಲ್ಲಣ್ಣ.
ಹಾಂ,
ಇಲ್ಲಣ್ಣ, ಬಿಸ್ಲಾಗ ಇಷ್ಟು ಕಷ್ಟಪಟ್ಟಿರ್ತೀರಣ್ಣ, ಇನ್ನೂ ನೀನು ದುಡಿಯೋದು ನನ್ನ ಕೈಲಿ ನೋಡೋಕ್ಕಾಗಲಾಗೈತಣ್ಣ.
ನಾರೇ ಯಾರ ಕಾಲ ಮಾಡು, ಇರ್ದೆ ಒಂದು ತಮ್ಮದಿ, ಅವಿಲ್ಲ ಅಪ್ಪಿಲ್ಲ, ಆರಾಮಿರು. ನಾ ದುಡ್ದು ಆರಾಮ ಸಾಕ್ತೀನಿ ನಿನಗೆ, ನೀ ಆರಾಮ್ ಸಾಲಿ ಕಲಿ, ಮುಂದೆ ದೊಡ್ಡ ಸಹಾಯ ಮಾಡ್ಬೇಕಂತ ಹೇಳ್ತೀನಿ, ನೀ ಮತ್ತೆ ನನಗತ್ಲೆ ಆಗ್ಬೇಕಂತಿಲ್ಲ.
ಆಯ್ತಣ್ಣ, ನೀ ಹೆಂಗೆ ಹೇಳ್ತ ಹೆಂಗಣ್ಣ.
ಹ್ಞೂ ಆಯ್ತಲ್ಲ, ನಡಿ ಊಟ ಗೀಟ ಮಾಡಿಲ್ಲ?
ಇಲ್ಲಣ್ಣ, ಈ ಕಾಲ ಮಾರಿ ತಗೊಂಬಂದು ಬಂದ್ ಮಾಡ್ತೀನಣ್ಣ.
ಆಯ್ತಮ್ಮ, ನಡಿ ಊಟ ಮಾಡ್ಕೊಂಡು.
ಹ್ಞೂ ಆಯ್ತಣ್ಣ, ನಡಿ ಅಣ್ಣ, ನೀ ಕಾಲ ಮಾರಿ ತಗೊಂಬರ್ತೀನಿ.
ಅಣ್ಣ, ನಾನು ಕಾಲೇಜ್ಗೆ ಹೋಗಿ ಬರ್ತೀನಿ.
ತಂಗಿ ನಿಂದ್ರ, ಬರ್ತೀನ ಬಿಡಾಕ.
ಅಯ್ಯೋ ಅಣ್ಣ, ನಾನು ಹೊಸ್ದಾಗಿ ಹೊಂಟೀನಿ ಕಾಲೇಜ್ಗೆ, ಬಿ ಕಾಮ್ ಅಲ್ಲಿಂದಲ್ಲೇ ಹಚ್ಚಿ ನೀನು ಹೋಗಿ ಬರ್ತೀನಿ.
ಆಯ್ತು ತಂಗಿ, ಹುಷಾರ್ಲೆ ಹೋಗಿ ಬಾ.
ರೀ ನಿಂದ್ರಿ.
ಯಾರ್ರೀ ನೀವು ಮನೆ ಹಿಡ್ಕೊಂಡ್ ಬೆನ್ ಹತ್ತೀರಿ?
ಅದ ರೀ, ನಿನ್ನೆ ನನಗೆ ಹಾಯ್ದು ಹೋದಿರ್ಲ ಅವ ನಾನ ರೀ.
ಓಹೋ, ಅವ್ರೇನ್ ನೀವು? ಮೊನ್ನೆ ಸಾರಿ ಕೇಳಿ ನೀವು ಮತ್ತೆ ನನ್ ಹಿಂದ್ ಬರಾಕ್ತೀರಿ?
ಏನಿಲ್ರಿ, ನಿಮ್ಮ ಜೋಡ ಸ್ವಲ್ಪ ಮಾತಾಡ್ದಿತ್ತ.
ನನ್ ಜೋಡಿ ಅಂಥದ್ದೇನ್ ಮಾತಾಡೋರದಿರಿ?
ಏನಿಲ್ಲ ಬಿಡ್ರಿ.
ಓ ಹೇಳ್ರಿ.
ಏನಿಲ್ರಿ, ಮೊನ್ನೆ ನಿಮ್ಮ ನೋಡ್ದ ಹಿಡ್ದು ಸರಿಯಾಗಿ ಊಟನೇ ಹೋಗ್ತಾ ಇಲ್ರಿ.
ಚಲೋ ಆಯ್ತು ಬಿಡ್ರಿ, ಮನ್ಯಾಗ ಒಂದ್ ಹೊತ್ತು ಊಟಾರ ಉಳಿತೈತಿ.
ಅಷ್ಟಲ್ರಿ, ರಾತ್ರಿ ಮಲ್ಕೊಂಡ್ರ ನಿದ್ದಿನೂ ಹತ್ತವಲ್ತ.
ನಿದ್ದಿ ಬರ್ಲಿಕ್ಕಂದ್ರ ನಿದ್ದಿ ಗುಳಿಗೆ ತಗೋರಿ, ಮತ್ತೆ ಇಲ್ಲಿ ಬಂದ್ ಕಾಡತ್ತೀರಿ?
ಹಂಗಲ್ರಿ ಅದು,
ಮತ್ ಹೆಂಗ್ರಿ?
ನಾನು ನಿಮ್ಮನ್ನ ಭಾಳ ಪ್ರೀತಿ ಮಾಡತ್ತೀನ್ರಿ.
ನನಗೆ ನೀವು ಪ್ರೀತಿ ಮಾಡ್ತೀರಿ?
ಯಾಕ್ರಿ, ಯಾಕೆ ನಗಾತೀರಿ?
ಎಷ್ಟ್ ಮಾಡ್ತೀರಿ ಪ್ರೀತಿ?
ಭಾಳ ಮಾಡ್ತೀನ್ರಿ.
ಎಷ್ಟ್ ಪ್ರೀತಿ ಮಾಡ್ತೀರಿ?
ನಿಮ್ಮ ಅಣ್ಣ, ತಮ್ಮ, ಅಕ್ಕ, ತಂಗಿ, ಅಪ್ಪ, ಅಮ್ಮಕ್ಕಿಂತ ಹೆಚ್ಚು ಪ್ರೀತಿ ಮಾಡ್ತೀನ್ರಿ.
ಗುರ್ತಿಲ್ಲ, ಪರಿಚಯ ಇಲ್ಲ, ನಾ ಹೆಂಗ್ ನಿಂಗ್ ಲವ್ ಮಾಡ್ಲಿ? ನಿನ್ ಮೇಲೆ ನಂಬಿಕೆನೂ ಇಲ್ಲ ನನಗ. ಹೆಂಗ್ ನಮ್ ನಿನ್ ಪ್ರೀತಿ ಮಾಡ್ಲಿ ನಾನು?
ಯಪ್ಪ, ನಾ ಬಡವತ್ ಹೇಳಿದ್ರಕ್ಕೆ ನಾನು ಪ್ರೀತಿ ಮಾಡಲ್ಲ, ಏನಾರು ಸುಳ್ಳು ಅಂತಡೀನಿ.
ಏನ್ ಬೇಕ್ರಿ? ರೊಕ್ಕ, ರೂಪಾಯಿ, ಕಾರ, ಬಂಗ್ಲೆ, ಆಸ್ತಿ ರಗಡ್ ಐತ್ರಿ. ಅಷ್ಟಲ್ರಿ, ಹತ್ತು ಆಳ್ ದಿನ ಹೊಲ್ದಾಗ ದುಡಿತಾವ. ಇನ್ನೇನ್ ಬೇಕ್ರಿ ನಿಮಗೆ?
ಓಹೋ, ನಿಂದು ಭಾಳ ಐತೈತ್ ಬಿಡಪ್ಪ. ಮತ್ತ
ಮತ್ತ ಇನ್ನಾರ ಹೇಳ್ರಿ, ಪ್ರೀತಿ ಮಾಡ್ತಿರಿಲ್ಲ ಅಂತ.
ನಿಂದ ಎಷ್ಟ್ ಆಸ್ತಿ ಐತ್ಲಾ, ಅದ್ರ ಅರ್ಧ ಆಸ್ತಿ ನನ್ ಕಡೆ ಐತಿ. ಆಸ್ತಿನ್ ಲವ್ ಮಾಡಿ ನನಗ್ ಮಾಡಕ್ ಹೋಗ್ಬೇಡ.
ಹಿಂಗ್ಯಾಕಂತೀರಿ?
ನಿನ್ ಬಲ್ಲಿ ಏನ್ ಐತೈತ್ ಕೇಳಾನ, ನೀನ್ ಕಾರ, ಹೊಲ, ಕ- ಆಸ್ತಿ ಎಲ್ಲಾ ಅನ್ನಕತ್ತಿ. ನಾ ಅದ್ರ ಕೂಡ ಇರ್ತೇನೇನ?
ಇನ್ನೇನ್ ಬೇಕ್ರಿ? ಈಗಿನ ಕಾಲದ ಹುಡುಗಿಯರೆಲ್ಲ ರೊಕ್ಕದಿಂದ ಬೀಳ್ತಾರಲ್ರಿ.
ಹಾ, ಏನಂದಿ? ಇದೆಲ್ಲ ನಿನ್ ತಪ್ಪು ಕಲ್ಪನೆ ಐತಿ.
ಈಗ ಅದೆಲ್ಲ ಹೋಲ್ ಬಿಡ್ರಿ, ಈಗ ನಾನು ಪ್ರೀತಿ ಮಾಡ್ತಿಲ್ಲ ಅಷ್ಟು ಹೇಳ್ರಿ.
ಪ್ರೀತಿ ಅಂದ್ರ ವಿಶ್ವಾಸ ಇರ್ಬೇಕ, ನಂಬಿಕೆ ಇರ್ಬೇಕ. ಪ್ರೀತಿ ಮಾಡಾಕ ಒಂದ್ ಒಳ್ಳೆ ಮನಸ್ ಬೇಕ.
ಅದೆಲ್ಲ ಹಂಗ ಅನ್ಬೇಡ್ರಿ, ಹೋಲ್ ಬಿಡ್ರಿ. ನಿಮ್ಮನ್ನ ಭಾಳ ಪ್ರೀತಿ ಮಾಡ್ಲಾತೀನ್ರಿ, ಪ್ಲೀಸ್ ಒಪ್ಕೋರಿ.
ನೀನ್ ಪ್ರೀತಿ ಮಾಡಾಕ ನನಗೆ ಇಷ್ಟ ಇಲ್ಲ. ನನ್ ಕಾಲೇಜ್ ಟೈಮ್ ಆಗತೈತಿ, ನಾ ಹೋಗ್ತೀನಿ.
ರೀ ನಿಂದ್ರಿ ರೀ.